ನಮಸ್ತೆ, ನನ್ನ ಹೆಸರು Doctor Raajam Murali, ನಾನು senior fertility consultant, GarbhaGudi I V F centre, Hanumanth Nagar. ಇವತ್ತು ನಾವು A M H ಟೆಸ್ಟ್ ಬಗ್ಗೆ ಮಾತಾಡೋಣ. A M H ಟೆಸ್ಟ್ ಆಮೇಲೆ ಅದು fertility ಟ್ರೀಟ್ಮೆಂಟಲ್ಲಿ ಅದನ್ನು ಅದನ್ನು ಇಂಪಾರ್ಟೆನ್ಸ್ ಏನಂತ ಮಾತಾಡೋಣ. A M H ಬಂದು ಆ್ಯಂಟಿ ಮುಲೇರಿಯನ್ ಹಾರ್ಮೋನ್ ಅಂತ ಒಂದು ಬ್ಲಡ್ ಟೆಸ್ಟ್. ಆ ಬ್ಲಡ್ ಟೆಸ್ಟ್ ನಮ್ಮ ಪೀರಿಯಡ್ಸ್ ಆಗಿರೋ ಎಷ್ಟು ದಿನ, ಯಾವ ದಿನದಲ್ಲಿ ಕೂಡ ಮಾಡ್ಬೋದು. Because ಅದು ಎಲ್ಲ throughout period, throughout menstrual cycle A M H values stable ಆಗಿ ಇರೋದ್ರಿಂದ ಯಾವ ದಿನ ಬೇಕಂದ್ರೂ A M H ಟೆಸ್ಟ್ ಮಾಡ್ಬೋದು. A M H ಟೆಸ್ಟ್ ಬಂದು ಎಗ್ ನಂಬರ್ ಎಷ್ಟಿದೆ ಅಂತ ಗೊತ್ತಾಗೋದಕ್ಕೂ ಒಂದು ಟೆಸ್ಟ್. ನಾವೆಲ್ಲರಿಗೂ ಗೊತ್ತು, ನಾವು ಏಜ್ ಆಗಾಗ ನಮ್ಮದು ಅಂಡಾಶಯಲ್ಲಿ ಎಗ್ ನಂಬರ್ ಕಡಿಮೆ ಹಾಕ್ಕೊಂಡೇ ಬರುತ್ತೆ. ಸೊ A M H ಟೆಸ್ಟಲ್ಲಿ ಎಗ್ ನಂಬರ್ ಹೆಂಗಿದೆ ಅಂದರೆ ಗೊತ್ತಾಗುತ್ತೆ. ನಾರ್ಮಲ್ ವ್ಯಾಲ್ಯೂಸ್ ಬಂದು ಒನ್ಲಿಂದ ತ್ರೀ ಪಾಯಿಂಟ್ ಫೈವ್ ತನಕ ನಾರ್ಮಲ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಲೆಸ್ ದೆನ್ ಒನ್ ಇತ್ತು ಅಂದರೆ, ಒನ್ಲಿಂದ ಕಡಿಮೆ ವ್ಯಾಲ್ಯೂ ಇತ್ತು ಅಂದರೆ ಅವ್ರಿಗೆ ಎಗ್ ರಿಸರ್ವ್ ಕಡಿಮೆ ಇದೆ ಅಂತ ಅರ್ಥ. ಅವ್ರು ಬೇಗ ಮಕ್ಕಳಾಗೋದಕ್ಕೆ ಟ್ರೈ ಮಾಡಬೇಕು. fertility ಸ್ಪೆಷಲಿಸ್ಟ್ ಹೋಗಿ ನೋಡೋದು ಇಂಪಾರ್ಟೆಂಟ್. ಸ್ವಲ್ಪ ಹೆಲ್ಪ್ ತಗೊಂಡು ಮಕ್ಕಳಾಗೋದು ಬೇಗ ಮಾಡ್ಕೊಳ್ಳೋದು ಅವಶ್ಯಕತೆ ಆಗುತ್ತೆ. Suppose A M H level more than three point five ಇತ್ತು ಅಂದರೆ ಸ್ವಲ್ಪ ಹಾರ್ಮೋನ್ ಡಿಸ್ಟರ್ಬೆನ್ಸಸ್ ಇರ್ಬೋದು. ಅವ್ರು ಕೂಡ ಪಿ ಸಿ ಒ ಎಸ್ ಅಂತ ಕಂಡೀಷನ್ ಇರ್ಬೋದು. ಆ ಥರ ಇತ್ತು ಅಂದ್ರೂ ಸ್ವಲ್ಪ ಹೆಲ್ಪ್ ಬೇಕಾಗುತ್ತೆ ಮಕ್ಕಳಾಗೋದಕ್ಕೆ. ಸೊ ಅವರು ಕೂಡ fertility ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟ್ ಮಾಡಿ ಅದನ್ನು ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡು ಮಕ್ಕಳಾಗೋದಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ A M H ಬಂದು ನಿಮ್ಮದು ಏಜ್ ಪ್ರಕಾರ ಡಿಫ್ರೆನ್ಸ್ ಇರುತ್ತೆ. ಸಪೋಸ್ ಇಪ್ಪತ್ತೈದು ವರ್ಷದಲ್ಲಿ ನಿಮ್ಮ A M H ವ್ಯಾಲ್ಯೂ ನೋಡಿದ್ದೀವಿ ಅಂದರೆ ಅದು ತ್ರೀ ಮೇಲೆ ಇರ್ಬೋದು. ತರ್ಟಿ ಇಯರ್ಸಲ್ಲಿ ನೋಡಿದೆ ಅಂದರೆ two point five to three ಇರ್ಬೋದು. ತರ್ಟಿ ಫೈವಲ್ಲಿ ನೋಡಿದೆ ಅಂದರೆ one point five to two ಇರ್ಬೋದು. ತರ್ಟಿ ಏಯ್ಟಲ್ಲಿ ನೋಡಿದೆ ಅಂದರೆ it will be around one ಇರುತ್ತೆ. ಫಾರ್ಟಿಯಲ್ಲಿ ನೋಡಿದೆ ಅಂದರೆ ಒನ್ಲಿಂದ ಕಡಿಮೆ ಇರುತ್ತೆ, ಇಲ್ಲ ಪಾಯಿಂಟ್ ಫೈವ್ ಪಾಯಿಂಟ್ ತ್ರೀ ಆ ಥರ ಇರುತ್ತೆ. ಸೊ ಏಜ್ ಜಾಸ್ತಿ ಆಗಾಗ A M H ಲೆವೆಲ್ ಕಡಿಮೆ ಆಗುತ್ತೆ. ಆ್ಯಂಡ್ A M H level ಕಡಿಮೆ ಆಗೋ ಟೈಮಲ್ಲಿ ನಮ್ಗೆ ಮಕ್ಕಳಾಗೋದಕ್ಕಾಗ ಟೈಮ್ ಕಡಿಮೆ ಇದೆ, ಎಗ್ ನಂಬರ್ ಕಡಿಮೆ ಇದೆ, ಮಕ್ಕಳಾಗೋದಕ್ಕೆ ಟೈಮ್ ಕಡಿಮೆ ಇದೆ. ಸೊ ಬೇಗ ಮಗು ಮಾಡಬೇಕು ಅಂತ ಅರ್ಥ ಮಾಡ್ಕೋಬೇಕು. A M H ಟೆಸ್ಟ್ ಮಾಡಿಸ್ಕೊಂಡು ನಿಮ್ಮದು ಎಗ್ ನಂಬರ್ ಏನಂತ ಅಂದ್ಕೊಂಡು fertility treatment ಮಾಡೋದು ಇಂಪಾರ್ಟೆಂಟ್. Thank you.